ಈಗ ಯವ್ವ ಹೇಳ್ತೀನ ಮತ್ತೆ ನಿನಗೆ ಇವತ್ತು ಎರಡರಾಗ ಒಂದು ತೀರ್ಮಾನ ಆಗಬೇಕು ಮತ್ತೆ. ಹಾಂ, ಏನು ಹೇಳಿ, ನೀ ಏನು ಕೊಡ್ತಿ? ಏನು ಬಂಗಾರ ಕೊಡ್ತಿ, ಇಲ್ಲ ರೊಕ್ಕ ಕೊಡ್ತಿ, ಇಲ್ಲ ಆಸ್ತಿ ಕೊಡ್ತಿ? ಏನು ಕೊಡ್ತೀನಿ ನೀನೇ ಮಾಡಿ ಹೇಳು. ನೀ ಹೇಳೋ ಮಟ್ಟ ನಾ ಇಲ್ಲೇ ಇರ್ತೀವಿ ನಾವು. ಹ್ಞೂ ಕರೆ ನೋಡ್ರಾಜಿ, ಹಂಗ ಮಾಡೋಣ್ಲೆ. ಇಲ್ಲಿ ಬಾ, ಇಲ್ಲಿ ಕುಂದ್ರವ. ಒಟ್ಟು ಈ ಕಟ್ಟೆ ಬಿಟ್ಟು ಇಳೋದೇ ಬ್ಯಾಡ್ಲೆ ನಾವಿಬ್ರು. ಹಾಂ, ಅದು ಏನು ಕೊಡ್ತಾರ ಕೊಡ್ಲಿ, ಅಲ್ಲಿ ಅಲ್ಲಿ ಮಟ್ಟ ಇಲ್ಲ ಕುಂದ್ರಂಬ. ಏನು ಬಾಯಾಗ ಕಲ್ಲು ಹಾಕ್ಲಿ, ನೀವೆಂತ ಹೆಂಗಸರಾಗಿರ ನಿಮ್ಮ ವೈದು ಏನು ಗಂಟೆ ಬಿದ್ದೀರ ಅನ್ಬೇಕು ನನಗೆ. ಅಲ್ಲ, ನಿಮಗೆ ಎದಕ್ಕಿಂತ ಬುದ್ಧಿ ಬಂತೈತಿ? ಹಾಂ, ಕೊಡ್ತೀನಿ ಅಂತ ಹೇಳಿನಿಲ್ಲ ನಿಮಗೆ. ಏನು ನಿಮ್ಗೇನು ಕೊಡ್ಲಾರ್ದ ಹಂಗ ಇರ್ತೀನಿ ನಾನು? ಕೊಟ್ಟ ಸಾಯ್ತೀನಿ ತಗೋನ, ನಾ ಏನು ಹಂಗ ಸಾಯಂಗಿಲ್ಲ. ಅದೇವಾ, ನೀ ಯಾವಾಗ ಸಾಯ್ತಿ ಅಂತ ಯಾರಿಗೆ ಗೊತ್ತೈತಿ? ಹಾಂ, ಅಲ್ಲ ಈಗ ಮೊಮ್ಮಗಳಿಗಾದ್ರೂ ಕೊಡಕ್ ಬರ್ತೈತಿ, ನಮಗೆ ಕೊಡಕ್ ಬರಂಗಿಲ್ಲನು? ಈಗ ಕೊಡು ನೀನು ನಮಗೆ ಅಟ್ಟ, ನಮ್ಗೇನು ಹೇಳಕ್ ಹೋಗ್ಬೇಡವೇನು. ಅಯ್ಯ ನಿಮ್ಮ ಹೆಣ ಎತ್ತಲಿ, ಅಲ್ಲ ಕೊಡು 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 ಅಂತ ಹೇಳಿ ಅಂದ್ರೆ ನಿಂತ ಜಾಗದಾಗ ಏನು ಕೊಡ್ಲಿ? ಹಾಂ, ಈಗ ಆಕಿನ ಸಾಲಿ ಹಚ್ಚಿವಿ, ಹಾಂ, ಒಂದಿಟ್ಟು ರೊಕ್ಕ ಹೋಗ್ಯಾವ ಕಡಿ ಕಡಿ ಕೊಡ್ತೀವಿ, ಮುಂದಕ್ಕೆ ಕೊಡ್ತೀವಿ. ಹಾಂ, ಮಳಿ ಬರಲಿ ಬೆಳಿ ಬೆಳಿಲಿ ಕೊಡ್ತೀವಿ ಅಂತ ನಿಮಗೂ. ಇಲ್ಲಿ ನೋಡ್ಬೇವ, ನೀ ಅವೇನು ಪುರಾಣ ಹೇಳ್ಬೇಡ ನನ್ನ ಮುಂದೆ, ಹೇಳತ್ತೀನಿ ನಾನು ನಿಮಗೆ. ನಮಗೆ ಇವಾಗ ಬೇಕಂದ್ರೆ ಬೇಕಟ್ಟ. ಹಾಂ, ನೀ ಹೇಳಿದಿಲ್ಲ ಅವಾಗ ಹತ್ತತ್ತು ತೊಲಿ ಬಂಗಾರ ಕೊಡ್ತೀನಿ ಅಂತ ಹೇಳಿದಿಲ್ಲ, ಬಂಗಾರ ಕೊಡು ಹೋಗ್ತೀವಿ ನಾವು ಅಟ್ಟ. ಏ ನನ್ನ ಮಾರಾಕನೆ ಮೆಟ್ಟ ಸಿಗಿಸ್ಲಿ ಕರಿ ಮಾರಾಕನೆ, ಎಟ್ಟು ಮಾತಾಡ್ತಿದ್ದಿ ನೀನು? ಅಲ್ಲ ಹೇಳ್ದೆ ತಿಳಿತದೆ ಇಲ್ಲ ನಿನಗೆ? ಕೊಡ್ತೀನಿ ಅಂತ ಹೇಳಕತ್ತೀನಿ ಇಲ್ಲ? ಎಲ್ಲಿಂದ ತರಲಿ ಬಂಗಾರ? ಬಂಗಾರ ಇಲ್ಲ ಬೆಳ್ಳಿಲ್ಲ. ಹಾಂ, ಎಲ್ಲ ಬಂಗಾರ ಮಾರ್ಕೇಶಿಂದ್ರೆ ಆಕಿನ ಸಾಲಿದು ಅಡ್ಮಿಷನ್ ಮಾಡೀವಿ ನಾವು. ಈಗ ನಮ್ಮಂತ್ಯಾಕ ರೊಕ್ಕ ಇಲ್ಲ ನೋಡು, ನೀವೇನು ಬೇಕಾದ ಹರ್ಕೋರಿ, ನನ್ನ ಅಂತ್ಯಾಕ ರೊಕ್ಕ ಇಲ್ಲ, ಕೊಡಂಗಿಲ್ಲ ಅಟ್ಟ ನೋಡು. ಏನು ಬಂಗಾರ ಮಾರ್ಕೇಶಿಂದ ಸಾಲ ಕಲಿಸಕತ್ತಿದ್ದಿ ನೀನು? ಹಾ, ಏ ಯವ್ವ, ನಾ ಏನ್ ಮಾಡ್ಲಿ ತಾಯಿ ಗಿರ್ಜಿ, ಕೇಳ್ದನಲೇ ಆಗಿದ್ದು? ಹಾ, ಅಲ್ಲ ನಮಗಂತ ಹೇಳಿ ಮಾಡಿಸಿದ ಬಂಗಾರ ನೀ ಹೆಂಗ ಮಾಡ್ತಿ ನೀನು? ಆ ಬಂಗಾರದು ನಾ ಮಾಡಿಸಿದೈತಿ, ನಿಮ್ಮ ಅಪ್ಪ ಮಾಡಿಸಿದಲ್ಲ, ನಿಮ್ಮ ಮುತ್ತೆ ಮಾಡಿಸಿದಲ್ಲದು. ಹಾ, ನಿಮಗೆ ಕೇಳಿ ಮಾರ್ಲಕ್ಕ. ಅಲ್ಲ, ನನ್ನ ಮೊಮ್ಮಗಳು ಸಾಲಿ ಕಲಿಯೋದದ್ದು ದೊಡ್ಡದೈತಿ, ನಿಮಗೆ ಬಂಗಾರ ಕೊಡೋದು ದೊಡ್ಡದೈತಿ. ಹಾ, ನನ್ನ ಮೊಮ್ಮಗಳು ಡಾಕ್ಟರ್ ಕಲ್ತಾಳಂದ್ರ ನಾಳೆ ಊರನ್ ಮಂದಿ ಎಲ್ಲರೂ ಅಂತಾರ, ಗಂಗವನ ಮೊಮ್ಮಗಳು ಡಾಕ್ಟರ್ ಆಗ್ಯಾಳ, ಗಂಗವನ ಮೊಮ್ಮಗಳು ಡಾಕ್ಟರ್ ಆಗ್ಯಾಳ ಅಂತ ಹೇಳಿ ಊರ್ ಮಂದಿನ ಮಾತಾಡ್ತಾರ. ನೀವು ನಿಮಗೆ ಬಂಗಾರ ಕೊಟ್ರೆ ನನಗೇನ್ ಬರ್ತೈತಲೇ ನನಗೆ? ಹಾ, ಅಟ್ಟ ಅಲಿಕನು ಹೋಲ್ ಬಿಡು ಪಾಪ ಅಂತ ಹೇಳಿ ಕೊಡ್ಬೇಕಂತ ಅನ್ಕೊಂಡಿದ್ದೆ, ಮತ್ತೆ ನೀವ ಇಟ್ಟು ನಿಗರು ಮಾತಾಡ್ತೀರಿ ನನಗಂದ್ರ ನಾ ಯಾಕೆ ಕೊಡ್ಲಿ? ಹೌದಾ ನೀನು ಅಂದ್ರೆ ನೀ ಕೊಡಂಗಿಲ್ಲ ನಮಗ? ರಾಜಿ, ಇದು ಯಾಕ ಪಾಡ್ ಕಾಣಲಾಗ್ಯದ್ಲೆ? ನಡಿ, ನಾವು ನಾವು ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡು ನಡಿಲೆ ನಾವು.
ಗಿರ್ಜಾವಕ್ಕರ ಗಿರ್ಜಾವಕ್ಕರ ಏನು ಮಾತಾಡಕತ್ತೀರಿ ನೀವು? ಅಲ್ರಿ, ನನ್ನ ಹೆಂಡತಿಗೆ ಏನೋ ಬುದ್ಧಿ ಇಲ್ಲ ಅಂದ್ರೆ ನಿಮಗೂ ಬುದ್ಧಿ ಇಲ್ಲೇನ್ರಿ? ಹಾ, ಅಲ್ರಿ, ತವ್ರ ಮನ್ಯಾಗ ತವ್ರ ಮನೆಯವ್ರ ಮೇಲೆ ಯಾರನ್ನ ಪೊಲೀಸ್ ಕಂಪ್ಲೇಂಟ್ ಕೊಡ್ತಾರೇನ್ರಿ? ಎಂತ ಮಾತು ಮಾತಾಡ್ತೀರಿ? ಛೀ, ತೆಗಿರಪ್ಪ. ಅಲ್ಲ, ಹಂಗ ಮಾತಾಡೋದಲ್ಲ ನೋಡ್ರಿ ಅದು. ಅಲ್ರಿ, ಹೇಳತ್ತಾರಲ್ಲ ಅತ್ತಿಯಾರು ಕೊಡ್ತೀವಿ ಅಂತ ಹೇಳಕತ್ತಾರಲ್ಲ, ಕೊಡ್ತಾರೆ ತಗೋರಿ. ಇವತ್ತಲ್ಲ ಈ ವರ್ಷ ಅಲ್ಲ ಅಂದ್ರೆ ಮುಂದಿನ ವರ್ಷ ಕೊಡ್ತಾರ. ಈಗ ಎದಕ್ಕೆ ಬೇಕಾಗ್ಯಾವ್ರಿ ನಿಮಗೆ ರೊಕ್ಕ ಇಬ್ರಿಗೆ ಹೇಳ್ರಿ?
ಏ ಹುಚ್ಚಬಾಡ, ಗಂಡ ಗಂಡ ಗಂಡ, ಇದು ಎಂತ ಗಂಡ ಐತಿ ನೋಡಿದು. ಅಲ್ಲ, ಮಂದಿ ಗಂಡದವರೆಲ್ಲ ಹೆಂಡತಿದವ್ರಿಗೆ ತವ್ರ ಮನೆಗೆ ಹೋಗಿ ರೊಕ್ಕ ತಗೊಂಬ ರೊಕ್ಕ ತಗೊಂಬ ಅಂತ ಜೀವ ತಿಂತಾರ. ಇವ ಉಲ್ಟಾ ನಿಮ್ಮ ಮನುಷ್ಯ. ಎಂತ ಗಂಡ ಕಟ್ಕೊಂಡು ನೀವು ಇವ ನಾರ ತಾಯಿ ತಾಯಿ ತಾಯಿ, ನೀ ದೊಡ್ಡ ಶ್ರೀರಾಮಚಂದ್ರ ಆಗಕ್ ಬರ್ಬೇಡಪ್ಪ ಇಲ್ಲಿ, ಸುಮ್ಮನೆ ಕುಂದ್ರು. ಏನೇನ ಮಾರಾಗ ನಮ್ಮ ಮೆಟ್ಟ ಸಿಗಿಸ್ಲಿ ಹಗ್ಗದ್ರಂಡಿ ಎಂತ ಮಾತು ಮಾತಾಡ್ತಲೆ ಗಂಡಗ? ಹಾ, ಗಂಡಗ ಮಾತಾಡ ಮಾತನಲ್ಲೇವು? ಹಾ, ಇದ ಕಲ್ತಿಯಲ್ಲ ನೀನು?
ಏ ವಾ, ನೀ ಇಲ್ಲಾರೆಲ್ಲ ಮಾತಾಡಕ್ ಬರ್ಬೇಡ ನನ್ನ ಮುಂದೆ. ನನ್ನ ಗಂಡನ ಏನ್ ಬೇಕಾದ ಅನ್ಕೋತೀನಿ, ಅದು ತಗೊಂಡು ನೀ ಏನ್ ಮಾಡ್ತಿದ್ದಿ? ನೀ ಸೀದಾ ಸಾಪ್ ಈಗ ಕೊಡ್ತಿದ್ದಿ ಕೊಡಲ್ಲ ಅಟ್ಟ ಹೇಳ ನನಗೆ ಅಟ್ಟ.
ಯವ್ವ ಯವ್ವ.
ಹಾ ಬಂದು ನೋಡಪ್ಪ, ಬಂದು ನೋಡ, ಅಣ್ಣ ಬಂದು ನೋಡು, ಅವನಿಗ ಕೇಳಂ ತಡಿ. ಈಗ ಕೇಳಿದ್ರ ಬಗ್ಗೆ ಹರಲ್ಲ, ಅವನಿಗ ಕೇಳಂ ತಡಿ.
ಯವ್ವ ಏನ್ ಮಾಡಕತ್ತಿ ಬೇ? ಅದೇ ರಾಜವ್ ಬಂದ್ಬಿಟ್ಟಾಳಲ್ಲ, ಗಿರ್ಜವನು ಬಂದಾಳ, ಹಳೇಂದ್ರು ಬಂದ್ಬಿಟ್ಟಾರಲ್ಲ. ಆರಾಮಿದ್ದೀರಿ? ಹಾಂ ಆರಾಮಿದ್ದೀವಿ ನೋಡ್ರಿ ಮಾವರ, ನೀವು ಆರಾಮಿದ್ದೀರೇನ್ರಿ? ಆರಾಮಿದೀವಿ ರೀ, ಎಲ್ಲ ಆರಾಮಿದೀವಿ ನೋಡ್ರಿ. ಅವ್ವ ಅಪ್ಪ ಎಲ್ಲ ಆರಾಮಾರಿಲ್ರಿ? ಹ್ಞೂ ರೀ, ಎಲ್ಲ ಆರಾಮಾರ ನೋಡ್ರಿ. ರಾಜವ್ವ ಕರೀಲಕ್ ಬರ್ತೀನಿ ಅಂದಿದ್ನಲ್ಲ, ಎರಡು ದಿನ ಬಿಟ್ಟು ಬರಮ್ ಅನ್ಕೊಂಡಿದ್ನಲ್ಲ, ನೀನ ಬಂದ್ಬಿಟ್ಟಿದಿ, ಚಲೋ ಮಾಡಿ ತೋರ್ವಾ. ಹಾಂ ಪಾಡ ತಗೋ.
ಹ್ಮ್ ಬರ್ತೀಯಪ್ಪ, ಬರ್ತಿದ್ದಿ ಕರೀಲಕ್ಕ. ಒಮ್ಮನ ಸತ್ತ ಮೇಲೆ ಬರ್ಬೇಕಂತ ಮಾಡಿದ್ದಿ ನೀನು. ಹಾ ನನಗೇನು ಗೊತ್ತಿಲ್ಲ ಅಂತ ಮಾಡಿ ನಿನ್ನ ನಾಟಕ. ಇವೆಲ್ಲ ನಾಟಕಗಳು ನನ್ನ ಮುಂದೆ ಮಾಡಕ್ ಹೋಗ್ಬೇಡ ನೀನು. ನನಗೆ ಗೊತ್ತೈತಿ ನೀ ಬರಂಗಿಲ್ಲ ಅಂತ ಹೇಳಿ. ಹಾ ನೀ ನಮಗೆ ಕರ್ಕೊಂಡ್ ಬಂದ್ರ ಮತ್ತೆ ನಿನಗೆ ಎದುರಾಕತ್ತಲ್ಲ, ಅದಕ್ಕೆ ನೀ ಕರ್ಕೊಂಡ್ ಬರಲ್ಲ ಅಂತ ನಮಗೆ ಗೊತ್ತಿತ್ತು, ಅದಕ್ಕೆ ನಾವ ಬಂದೀವಿ. ಈಗ ರಾಜಿ ಹುಚ್ಚಿನಂಗ ಒದ್ರ ಬೇಡ, ಮತ್ತೆ ನೀ ಹುಚ್ಚಿನಂಗ ಒದ್ರದಂದ್ರ ಅದ ಮೂಲಾಗಿರ ಕಸಬಾರಿಗೆ ತಂದು ಪರ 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 ಮಾಡ್ಬಿಡ್ತೀನಿ ನೀನು ಅಟ್ಟ. ಮತ್ತ ಆ ಕಸಬಾರಿಗೆ ಜಾಡಿದಂಗ ಜಾಡಿಸ್ಬಿಡ್ತೀನಿ ನಿನಗ. ಏನ್ ಮಾತಾಡ್ತೀಯಲ್ಲೇ ನೀನು? ಹಾ ಹೇಳಿನಿಲ್ಲ ಅವನಿಗೆ ನೂರ ಎಂಟು ಕೆಲಸವ, ಕೆಲಸ ಮುಗಿಸಿ ಬರ್ತಾನ ಅಂತ ಹೇಳಿನಿಲ್ಲ. ಹಾ ಎಂತ ಮಾತಾಡೋದು ನೀನು?
ಏ ಯವ್ವ ಯಾಕೆ ಬೈಲಕತ್ತಿ ಇಟ್ಟು? ಇರ್ಲಿ ಬಿಡು, ಇರ್ಲಿ. ಆಕಿಗೂ ಬೇಸರ ಆಗೈತಿ, ಸಿಟ್ಟು ಬಂದೈತಿ, ಎರಡು ಮಾತು ಅಂತಾಳ. ನನಗನ್ಲಿಕ್ಕಂದ್ರ ಮತ್ತೆ ಯಾರಿಗಂತಾಳ ಬಿ ಯವ್ವ, ಇರ್ಲಿ ಬಿಡು.
ಏ ಶಂಕ್ರು, ನೀ ಸುಮ್ಮ ಕುಂದರ್ ನೀನು. ನಿನಗೇನು ಗೊತ್ತಾಕೈತಿ? ಹಾ ಇವ್ರು ಏನ್ ನಾಟಕ ಹುಡ್ಕೊಂಡ್ ಬಂದಾರ ಗೊತ್ತೈತೆ ನಿನಗೇನಾರ?
ಏನಾಗ್ಯದ ಬೇವ, ಏನಾಗ್ಯದ ಹೇಳು.
ಯಪ್ಪ ಅಣ್ಣ, ನೀ ಏನಕ್ಕೆ ಕೇಳಕ್ ಹೋಗ್ಬೇಡ, ನಾವು ಹೇಳ್ತೀವಿ ಕೇಳಿಲಿ. ಅಲ್ಲಪ್ಪ, ನಿನ್ನ ಮಗಳಿಗಾದ್ರ ಇಪ್ಪತ್ತು ಲಕ್ಷ ಗಟ್ಟಲೆ ಕೊಟ್ಟು ಡಾಕ್ಟರ್ ಕಲ್ಸಕ್ ಬರ್ತೈತಿ, ಮತ್ತೆ ತಂಗಿದವರಿಗೆ ಏನಾರ ಕೊಡ್ಬೇಕತ್ತ ಏನಿಲ್ಲ ನಿನಗ?
ಅಲ್ಲವಾ ಕೊಡ್ತೀವಿ, ನಿಮಗೂ ಕೊಡ್ತೀವಿವಾ, ನಿಮಗೂ ಕೊಡ್ಲಾರ್ದ ಮತ್ತೆ ಯಾರಿಗೆ ಕೊಡೋಣ? ಕೊಡ್ತೀವಿ ಕೊಡ್ತೀವಿ, ಸಮಾಧಾನ ತಗೋರಿ.
ಹ್ಞೂ ಕೊಡ್ತೀನಿ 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 ಅಂದ ಹಿಂಗ ಬಾರಿ ಕಾಲ್ ಹಿಂಗ ಅನ್ಕೋತ ಹೋಗು. ಆ ಒಮ್ಮೆ ನಾವು ಮನೆಗೆ ಹೋದ ಕೊಡ್ಬೇಕಂತ ಮಾಡಿದೇನ ನೀನು?
ಏ ಏ ಏ ರಾಜವ್ವ, ಏನು ಮಾತಾತ ಮಾತಾಡ್ತೀಯ ನಮ್ಮವ್ವ? ಅಲ್ಲ ಹಂಗ್ಯಾಕೆ ಮಾತಾಡ್ತೀವಿ ಅವ್ವ? ಅಲ್ಲ ಕೊಡ್ತೀವಿ, ಈ ವರ್ಷ ಆಗಲ್ವಾ, ಮುಂದಿನ ವರ್ಷಕ್ಕೆ ಬರ್ತದೆ ಇದು ಬಳಿ. ಏನು ಬರ್ತೈತಿ ನಿಮ್ಮಿಬ್ರಿಗ ಕೊಡ್ತೀನಿ ಅಂತ ತಗೋ. ನಂದೇನು ಖರ್ಚಿಲ್ವಾ? ಅಥವಾ ಮಗಳದ್ದು ಸಾಲಿಗೆ ಹಾಕಿವ ಈಗ ಈಗ ನಮ್ಮಂತ್ಯಾಕ ರೊಕ್ಕನೂ ಇಲ್ಲ, ರೊಕ್ಕ ಇಲ್ಲ ಬ್ಯಾಡತ್ತ ಅಂದೆ ನಾ ಇಲ್ಲ. ಅದಕ್ಕೆ ಅವ್ವ ಬಂಗಾರ ಕೊಡ್ತೀನಪ್ಪ ಮಾರಿ ಹಾಕತ್ತಂದಳು, ಹಾಕಿನವ. ಮುಂದಕ್ಕೆ ಕೊಡ್ತೀವ, ನೀನು ನಿಮ್ಗೆ ಮಾಡಿಸ್ಕೊಡ್ತೀವಂತವ.
ಅಯ್ಯೇ ಮಾಡಿಸ್ಕೊಡ್ತೆಪ್ಪ, ನೀ ಆದ್ರೆ ಮಾಡಿಸ್ಕೊಡ್ತಿದ್ದಿ. ಹಾ ಈಗ ಹಿಂಗ ಮಾತಾಡಕತ್ತೀರಿ ಅವ್ವ ಮಗ ಸೇರಿ. ಆ ಅಕ್ಕಿ ನೋಡಿದ್ರ ಹರ್ಕೊಂಡ್ ತಿತ್ತಾಳ ನಮಗ, ನೀ ನೋಡಿದ್ರ ನೈಸಾಗಿ ಮಾತಾಡ್ತಿದ್ದಿ. ಆ ನಿಮ್ಮಿಬ್ಬರು ನಾಟಕ ನಮಗೇನು ಗೊತ್ತಿಲ್ಲ ಅಂತ ಮಾಡಿರನ ನೀವು? ಇವೆಲ್ಲ ನಾಟಕ ಬಿಟ್ಟು ಬಿಡ್ರಿ, ನಮಗೇನು ಬೇಕಾಗಿಲ್ಲ. ನೋಡಪ್ಪ, ನೀ ನನಗ ನಿನ್ನ ಮಗಳಿಗೆ ಹೆಂಗೆ ಇಪ್ಪತ್ತು ಲಕ್ಷ ರೂಪಾಯಿ ಕೊಟ್ಟು ಡಾಕ್ಟರ್ ಕಳ್ಸಾಕತ್ತಿಲ್ಲ, ಹಂಗ ನಮಗೂ ಇಬ್ಬರಿಗೆ ಇಪ್ಪತ್ತು ಇಪ್ಪತ್ತು ಲಕ್ಷ ರೂಪಾಯಿ ಕೊಡು ನೀ ಅಟ್ಟ.
ಅಲ್ರಿ ಇಪ್ಪತ್ತು ಇಪ್ಪತ್ತು ಲಕ್ಷ ಎಲ್ಲಿಂದ ಕೊಡ್ಬೇಕ್ರಿ ಪಾಪ ಅವರು? ಹಾಂ
ರೀ, ನಾ ನಿಮಗೆ ಏನ್ ಹೇಳಿದ್ದೆ?
ಆತ್ ತೋರ್ವಾ ಇವ, ನಾ ಮಾತಾಡಲ್ ತಗೋ.
ಅಲ್ವಾ ಗಿರ್ಜವ್ವ, ಇದ್ದಕ್ಕಿದ್ದಂಗೆ ಇಬ್ರು ಇಪ್ಪತ್ತು ಇಪ್ಪತ್ತು ಲಕ್ಷ ಕೊಡು ಅಂದ್ರೆ ಎಲ್ಲಿಂದ ಕೊಡಂದೆವ ಯವ್ವ? ಅಲ್ಲ, ನಾ ಏನಕ್ಕಿಗೆ ರೊಕ್ಕ ಸುಮ್ಮ ಕೊಡ್ತೀನಿ ಏನವ್ವ? ಡಾಕ್ಟ್ರ್ ಕಲಿಬೇಕಂದ್ರೆ ಆಟ ಬೇಕಾಕತಿ, ಅದಕ್ಕಂತೇಳಿ ಆಟ ತುಂಬಿವ್ ನೋಡುವ ಅವ್ವ. ಹಾಂ, ನೀವು ವರ್ಷ ವರ್ಷ ತುಂಬೋದಾಗಲತ್ತ ಒಮ್ಮ ತುಂಬಿ ಬಿಟ್ಟಿವಿ ಆ ಕಡೆ. ನೀವು ನೋಡಿದ್ರೆ ಇದ್ದಕ್ಕಿದ್ದಂಗೆ ಬಂದು ಇಪ್ಪತ್ತು ಇಪ್ಪತ್ತು ಲಕ್ಷ ಕೊಡಂದ್ರೆ ಎಲ್ಲಿಂದ ಕೊಡೋದವ ಯವ್ವ ನಾನು?
ಅಯ್ಯ, ನಮಗೇನ್ ಹೇಳ್ತೀಯಪ್ಪ ನೀ? ಅದಲ್ಲ, ಅಲ್ಲ, ನಿನ್ನ ಮಗಳಿಗೆ ಸಾಲಿ ಕಲಿಸ್ಬೇಕಾದ್ರೆ ರೊಕ್ಕ ಹುಟ್ಟತಾವ ನಿನಗ, ಅದ ತಂಗಿ ದೋರಿ ಕೊಡ್ಬೇಕಾದ್ರೆ ರೊಕ್ಕ ಹುಟ್ಟಂಗಿಲ್ಲ ನಿನಗ. ನೀ ಏನ್ ಬೇಕಾದ್ ಮಾಡಪ್ಪ, ನನಗೆ ಏನ್ ಹೇಳಕೋಬೇಡ. ಹಾ, ಸೀದಾ ಸಾಪ್ ನಾ ಹೇಳ್ತೀನಿಲ್ಲ, ಒಂದು ರೊಕ್ಕ ಕೊಡು, ಇಲ್ಲ ಹೊಲ ಕೊಡು, ಇಲ್ಲ ಬಂಗಾರ ಕೊಡ್ರಿ, ಮೂರಾಗ ಒಂದು ಕೊಡ್ರಿ ನೋಡ್ರಿ.
ಯವ್ವ, ನನ್ನ ಅಂತಕ್ಕಂತರೂ ರೊಕ್ಕಿಲ್ಲ. ಇನ್ನು ಬಂಗಾರ ಎಲ್ಲೈತವ? ನಿಮ್ಮಿಬ್ಬರು ಮದ್ವಿಗ ಬಂಗಾರ ಮಾಡಿಸಿ ಹಾಕಿದ್ದೆ, ಅಟ್ ಆಯಿತು. ಅವ್ವ ಮಾಡಿಸಿದ್ಲು ಅದಿಟ್ಟು ಬಂಗಾರ ನಿಮಗಂತೇಳಿ. ಆದ್ರೆ ಏನು ಮಾಡಿದ್ವ ಮತ್ತು ನಮ್ಮ ಕಷ್ಟಕ್ಕೆ ಅಂತೇಳಿ ಕೊಟ್ಟಳವ್ವ. ನಾ ಎಲ್ಲ ಬ್ಯಾಡ ಅಂದ್ರೂ ಕೊಟ್ಟಾಳ. ಮತ್ತು ಈಗ ಇದ್ದಕ್ಕಿದ್ದಂಗೆ ಬಂಗಾರ ಕೊಡು ಬಂಗಾರ ಕೊಡು ಅಂದ್ರೆ ಎಲ್ಲಿಂದ ತಂದು ಕೊಡ್ಲವ? ಈಗ ಈ ವರ್ಷ ಹತ್ರ ಆಗಲ್ಲ ನೋಡುವ, ಮುಂದಿನ ವರ್ಷ ಬೇಕಂದ್ರೆ ಕೊಡಿಸ್ತೀನಿ ಅಂತ ಹೇಳಕತ್ತೀನಿ. ಮತ್ತು ಇಟ್ರ ಮ್ಯಾಲೆ ನಿಮ್ಮ ಇಷ್ಟವ. ಬೇಕಂದ್ರೆ ಈಗ ನನ್ನ ಹೆಸರ್ಲ ಇದೊಂದು ಮನಿ ಐತಿ, ಮನಿ ಮಾರ್ಕೇಶಿಂದ್ರ ಕೊಡು ಅಂದ್ರೆ ಕೊಡ್ತೀನಿ ನೋಡುವ.
ಎದಕ್ಕೆಪ್ಪ? ಏನ್ ಭಾಳ ಕಮ್ಮ ಮನಿ ಐತಿ ಅದ, ಇದಿಟ್ಟು ಮುಂದೆ ಇದಿಟ್ಟು ಇದನ್ನು ಇದಿಟ್ಟು ಇದಿಟ್ಟಕ ರೊಕ್ಕ ಕೊಡ್ಬೇಕು ನೋಡಿ ನಿನ್ ಮನಿಗೆ. ಅದ್ ಹಿಂದೆ ಏನದಂದ್ರೆ ಜೋಪಡಿ ಪಟ್ಟಿ ಮನಿ ಐತಿ, ಆ ಮನಿಗೆ ಏನದಂದ್ರ ಎಟ್ಟು ಕೊಡಂಗಾರ? ಹಾ, ಆ ಮನಿ ಮಾರ್ಕೇಶಿಂದ್ರ ನಾಳೆ ನಮ್ಮ ಹೆಸರ್ಲೆ ಹೊಯ್ಕೋಬೇಕಲ್ಲ ಇತ್ತು. ಅಯ್ಯ, ತಂಗಿದವ್ರ ಸಲ ಮನಿ ಮಾರ್ದಿ, ತಂಗಿದವ್ರ ಸಲ ಮನಿ ಮಾರ್ದಿ ಅಂತ ಹೇಳ್ಕೇಶಿಂದ ಹೇಳ್ಕೊ ತಿರ್ಗಾಡ್ಬೇಕಂತ ಮಾಡಿದೆ ನೀನು. ನೀ ಅವೇನ್ ಹೇಳಕ್ ಹೋಗ್ಬೇಡ, ನಮಗ ಹೊಲ ಹಚ್ಚು ನಮ್ಮಿಬ್ಬರ ಹೆಸರ್ಲಿ, ವಲ್ಲ ರೊಕ್ಕ ಕೊಡು ಆಟ. ಯಾಕ್ರಲ್ಲಿ ಬೆಂಗಳೂರು ನಿಮ್ಮದು ಭಾಳ ಆಗ್ಯದಲ್ಲ? ಹಾ, ಏನ್ ನಿಮ್ಗೇನ್ ಹೇಳೋದು ಅರ್ಥ ಆಗಲಾಗಿದೆ ನಿಮಗ? ಯಾವಾಗ ಹೇಳ ನಿಮಗೆ ಬಂಗಾರ ಕೊಡ್ತೀನಿ ಅಂತ ಯಾವಾಗ ಹೇಳ, ಹೊಲ ಕೊಡ್ತೀವಿ ಅಂತ ಯಾವಾಗ ಹೇಳ? ನಿಮಗೆ ನಮ್ಮ ಮನೆಗೆ ಬರ್ರಿ ಅಂತ ಹೇಳ ಹೇಳ ನಿಮಗ ಕೊಡಂಗಿಲ್ಲ ನೋಡಿ, ಒಂದ್ ರೂಪಾಯಿ ಕೊಡಂಗಿಲ್ಲ. ಅದೇನ್ ಮಾಡ್ತೀರಿ ಮಾಡ್ರಿ. ಹೌದಾ ನೀನು ಇದ ಮಾತನು? ಆತ್ ತಗೋ, ಆತ್. ಅಂದ್ರೆ ನಾನು ಇವತ್ತ ಪೊಲೀಸ್ ಸ್ಟೇಷನ್ಗೆ ಹೋಗಿ ಕಂಪ್ಲೇಂಟ್ ಕೊಡ್ತೀನಿ. ಅದು ಹೆಂಗೆ ನೀವು ಕೊಡಂಗಿಲ್ಲ ನೋಡ್ತೀನಿ ಅಂತ ನಾನು. ನಾವು ಕೇಸ್ ಹಾಕ್ತೀವಿ, ನಮಗೂ ಹೊಲ ಕೊಡ್ರಿ.
ಗಿರ್ಜವ್ವ, ಭಾಳ ದೊಡ್ಡ ಕದೆ ಯವ್ವ ನೀನು, ಭಾಳ ದೊಡ್ಡ ಕದಿ. ಈಗ ಇಂಥವೆಲ್ಲ ಮಾತು ಮಾತಾಡಕ್ಕೆ ಹೋಗ್ಬೇಡ ನೀನು. ಹಾಂ, ಅಲ್ಲ, ನೀನು ಕೇಸ್ ಯಾರ ಮೇಲೆ ಹಾಕಾಕಿದ್ದಿ ಹೇಳು.
ಮತ್ತೆ ಮೇಲೆ ಹಾಕ್ಲಿ, ಹರ್ದಾಳಲ್ಲಿ ಈಕಿನ ಮೇಲೆ ಹಾಕ್ತೀನಿ, ಈಕಿಂದ ಭಾಳ ನಡ್ದೈತಲ್ಲ ಮತ್ತೆ. ಹಾ, ಕೊಡಲತ್ತ ನಮಗ. ಅಲ್ಲ, ಕೊಡಲ್ಲ ಅನ್ನಕ ನಾವೇನೇನು ಬಿಟ್ಟಿ ಬಿದ್ದೀವನ ಇಲ್ಲಿ? ಹಾ, ಅದು ಹೆಂಗ್ ಕೊಡಂಗಿಲ್ಲ ನೀವು ನಮಗ? ನಮಗೂ ಬೇಕಟ್ಟ. ಅಲ್ಲ, ನಾನು ಗಂಡನ ಮನೆ ಬಿಟ್ಟು ಇದ ಊರಾಗಿದ್ದು ಸಂಸಾರ ಮಾಡಕತ್ತೀನಿ, ಈ ವರ್ಷ ಆಯ್ತು ಮತ್ತ. ಈಗ ನನ್ನ ಗಂಡ ಒಂದಿಟ್ಟು ಸುದ್ದಿಗೆ ಬಿದ್ದಾನ, ಒಂದಿಟ್ಟು ಮನೆಗೆ ನೀ ಕಟ್ಕೊಳ್ಳೋಣ ಮಾಡೋಣ ಅಂತಂದ್ರೆ ಒಂದ್ ರೂಪಾಯಿ ಕೊಡಕ್ ತಯಾರಿಲ್ಲ ನೀವು. ಮತ್ತೆ ಯಾರಿಗೆ ಕೇಳ್ಬೇಕು? ನಾ ನಿಮಗೆ ಕೇಳಾರ್ದ?
ಅಲ್ಲವ, ಕೊಡ್ತೀನಿ ಅಂತ ಹೇಳಾಕತ್ತೀನಲ್ವ, ಈ ವರ್ಷ ಬೆಳಿ ಬೆಳಿತಂದ್ರ ಮುಂದಕ್ಕೆ ನಿನಗ ಕೊಡ್ತೀನವ.
ಹ್ಞೂ, ಕೊಡ್ತೀಯಪ್ಪ, ಕೊಡ್ತಿದ್ದಿ, ಭಾಳ ಕೊಡ್ತಿದ್ದಿ. ಅದ ಬೆಳಿ ಬರ್ಲಿಲ್ಲ ಅಂದ್ರೆ ನೀ ಏನ್ ಚಂದ ಕೊಡ್ತಿದ್ದಿ? ಹಾ, ಅವಾಗ ಏನದಂದ್ರೆ ಬೆಳಿ ಬಂದಿಲ್ಲವ, ನಾ ಏನ್ ಮಾಡ್ಲಿ ಅಂತ ನಿಂದಿರ್ತಿದ್ದಿ. ನಾವೇನ್ ಮಾಡೋಣ? ಏನ್ ಹಿಂಗ ನೀ ಬಾಯಿಕಾಲ ನಿಂದ ಗೋಳ್ ಕೇಳ್ಕೊತ ಹೋಗೋಣ ನಾವು? ರಾಜಿ, ಇವೆಲ್ಲ ಬ್ಯಾಡ್ಲೆ, ನಡಿ ಸುಮ್ಮ ಕೇಸ್ ಹಾಕಮ್ಮ. ಕೇಸ್ ಹಾಕಿದ್ರೆ ತಾವ ಬಂದು ಕೊಡ್ತಾರ. ನಾವ್ಯಾಕೆ ಇವ್ರ ಬಲ್ಲಿ ಬಂದು ಕೇಸಿಂದ್ರೆ ಎಲ್ಲ ಗೋಗರಿಬೇಕು? ನಡಿ.
ಇವ ರಾಜವ ಗಿರ್ಜವ, ಅಂಥದ್ದೆಲ್ಲ ದೊಡ್ಡ ದೊಡ್ಡ ಕೆಲಸ ಮಾಡಕ್ಕೆ ಹೋಗ್ಬೇಡ್ರವ. ಏನು ನಿಮಗೇನು ರೊಕ್ಕ ಬೇಕು ಹೌದಿಲ್ಲ? ಆತು ತಗೋ, ಆತು, ಹೊಲನ ಮಾರ್ತೀನಿ, ಹೊಲ ಮಾರ್ಕೇಶಿಂದ್ರ ರೊಕ್ಕ ಕೊಡ್ತೀನಂತ. ನೀವು ಅವು ಏನು ಮಾಡಕ್ಕೆ ಹೋಗ್ಬೇಡ್ರವ, ಅದೆಲ್ಲ ಚಲೋ ಕಾಣಂಗಿಲ್ಲ.
ಯಾಕೆ ಬೇಕವ ಕೇಸ್ ಹಾಕೋದು ಅದು ಹಾಕೋದು ಅವೆಲ್ಲ ಬೇಡ ಬೇಡ. ಆತು, ನಿಮಗೆ ರೊಕ್ಕನೇ ದೊಡ್ಡದಾಗ್ಯದಲ್ಲ, ರೊಕ್ಕ ಕೊಡ್ತೀನಂತ ಸುಮ್ಮಿದ್ದು ಬಿಡ್ರಿ.
ಏ ಶಂಕ್ರು, ತಲೆಗೆಲ್ಲಿ ಕೆಟ್ಟತೇನೆ ನಿನಗ? ಅಲ್ಲ, ಆ ನಾಯಿಗಳು ಹಂಗ ಬೊಗಳ್ತಾವ, ಅವ್ರದ್ದೇನ್ ಕೇಳ್ತಿದ್ ನೀನು? ಹೊಲ ಮಾರ್ತಾನಂತ ಹೊಲ ಬಾ ಶಾಣೆಗೇನು ಹೊಲ ಮಾರ್ಲಕ್ಕ? ಹೊಲ ಮಾರಿದ್ರ ಮತ್ತೆ ತಗೊಳೋದಾಕತ್ತೇನೆ ನಿನಗ?
ಮತ್ತೇನು ಮಾಡೋದು ಬೇವ್ವ? ಅಲ್ಲ, ಇವ್ರು ನೋಡಿದ್ರೆ ಕೇಸ್ ಹಾಕ್ತೀನಿ ಅದು ಹಾಕ್ತೀನಿ ಅಂತಾರ. ಊರಾಗ ಮಂದಿ ಮುಂದೆ ತಲೆ ಹತ್ಕೊಂಡು ತಿರ್ಗಾಡಕತ್ತೇನ ನಾವು? ಆ ಕೋರ್ಟ ಕಚೇರಿ ತಿರ್ಗಾಡತಕ್ಕತ್ತೇನು? ಎದಕ್ಕೆ ಬೇಕು ಬೇವ? ಆತು, ಅವ್ರಿಗೆ ರೊಕ್ಕನ ಭಾಳ ದೊಡ್ಡದಾಗ್ಯದಿಲ್ಲ, ರೊಕ್ಕ ಕೊಡೋಣಂತ, ಹೊಲ ಮಾರೋಣ, ಮಾರ್ಕೆ ಕೊಡೋಣ, ಮುಂದೆ ನಮ್ಗೆ ಇದ್ದಂಗೆ ಆಕೈತೆ ಜೀವನ. ಆ ಏನಾರ ಮಾಡೋಣಂತ, ಮತ್ತೆ ಏನು ಮಾಡೋದೈತಿ?
ಯವ್ವ, ನೀ ಭಾಳ ಮಾಡಕ್ ಹೋಗ್ಬೇಡ. ಅವ ಕೊಡ್ತೀನಿ ಅನ್ನಕತ್ತಾನಿಲ್ಲ, ನೀ ಸುಮ್ ಕುಂದ್ರು. ನಿನಗೆ ಎದಕ್ ಬೇಕು? ಆ ಇವತ್ತು ಇಲ್ಲಿ ಇರ್ತಿದಿ, ನಾಳೆ ಮಣ್ಣಾಗಿರ್ತಿದಿ, ಸುಮ್ ಕುಂದ್ರು ಬಾಯಿ ಮುಚ್ಕೊಂಡು. ಭಾಳ ಮಾಡಕ್ ಹೋಗ್ಬೇಡ ನೀನು. ಏ ಅಪ್ಪ ದೇವ್ರ, ಎಂಥ ಮಕ್ಕಳು ಹಡ್ನೆ ಯಪ್ಪ ನಾನು. ಅಲ್ಲ, ಎಂಥ ಮಾತಾಡ್ತಾರ ನೋಡು ಯಪ್ಪ ನನಗೆ ಇವರು. ಆ ಇಂಥ ಮಾತು ಕೇಳಕ ಇವ್ರಿಗೆ ಹಡ್ದಿದ್ ನಾನು.